ಸಾವಿರ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದವ್ರೆ ಧರ್ಮಸ್ಥಳ ವಿಚಾರದಲ್ಲಂತೆ. ಐದೋ ಆರೋ ಫಾಲ್ಸ್ ಕೇಸ್ ಹಾಕಿದ್ದಾರೆ. ಈಗ ಗಡೀಪಾರ ಅಂತೆ. ಯಾವನ್ ಕೇರ್ ಮಾಡ್ತಾನೆ ಇವ್ರಿಗೆಲ್ಲ? ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ dkshivakumar, ಒಬ್ಬ ಡಿ ಸಿ ಪಿ ನಿಮ್ಮ ಹೆಸರು ಹೇಳ್ತಾನೆ. ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದಿದ್ದಾನೆ ಒಬ್ಬ D C P north East. ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ಆ, ರೌಡಿ ಪಟ್ಟಿ ಅಂತೆ. ಅಲ್ರಿ, ಧರ್ಮಸ್ಥಳದ ವಿಚಾರದಲ್ಲಿ ನಾನು ಮಾಧ್ಯಮಕ್ಕೆ ಮಾತಾಡಬಾರ್ದಂತೆ, ಆ ಧರ್ಮಸ್ಥಳ ವಿಚಾರದಲ್ಲಿ ನಾನು ಕಂಪ್ಲೇಂಟ್ಗಳನ್ನ ಬರೀಬಾರ್ದಂತೆ. ಸತ್ತೋಗಿರೋರ ಪರವಾಗಿ, ಅನ್ಯಾಯ ಆಗಿರೋರ ಪರವಾಗಿ ಧ್ವನಿ ಒಬ್ಬ ವಕೀಲ ಮಾಡ್ತಾನೆ ಅಂತಂದ್ರೆ ನೀವುಗಳು ಗಡೀಪಾರ್ ಅಂತೀರಾ. ಮಹೇಶ್ ತಿಮರೋಡಿ ತರ ಗಡೀಪಾರ್. ಏ ನಮ್ಮ ಗನ್ ಮೆನ್ ಗನ್ ರಿಲೀಸ್ ಮಾಡಕ್ಕೆ ಆ ಇವನು ಯಾರೋ ಆ, ಮುತ್ತುರಾಜ್ ಇನ್ಸ್ಪೆಕ್ಟರ್ ಹತ್ತು ಲಕ್ಷ ಕೇಳ್ತಾನೆ. ಒಂದು ಬ್ಯಾರಿಕೇಡ್ ಹತ್ತು ಸಾವಿರ ಲಂಚ ಎಲ್ಲಿಂದ ತರದ್ ನಾವು? ಒಬ್ಬ ಡ್ರಗ್ಸ್ ಮಾಡ್ತಾನೆ, ಇನ್ನೊಬ್ಬ ಕದ್ದಿರೋ ಚಿಂದಲ್ಲಿ ಒಡವೆ ಮಾಡಿಸ್ಕೊಂತಾನೆ, ಇನ್ನೊಬ್ಬ ಲಾಡಿ ಬಿಚ್ಚಿ ಹನಿ ಟ್ರಾಪ್ ಅಂತಾನೆ, ಇನ್ನೊಬ್ಬ ಮೈಸೂರಲ್ಲಿ ಡ್ಯಾನ್ಸ್ ಮಾಡಿ ಸಸ್ಪೆಂಡ್ ಆಗ್ತಾನೆ. ಸಾವಿರ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದವ್ರೆ ಧರ್ಮಸ್ಥಳ ವಿಚಾರದಲ್ಲಂತೆ. ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಕೊಡೋನ್ ಯಾವರು ಅಂತ ಯಾರೋ ಕೊಡ್ತಾರೆ, ಅದು ನಿಮಗ್ ಬೇಡ. ಅವ್ರಿಗೆ ಬೇಕಾಗಿರೋದು ಏನು ಅಂತಂದ್ರೆ ನಾನು ಧ್ವನಿ ಮಾಡಬಾರ್ದಂತೆ, ನಾನು ಲೆಟರ್ಗಳನ್ನ ಸುಪ್ರೀಂ ಕೋರ್ಟ್ ಬರೀಬಾರ್ದಂತೆ. ನಾನು ಹೇಳ್ದೆ, ಈಗ ಯಾವ ಕರ್ಮನ ಇವೆಲ್ಲ? ಇಲ್ಲ ಅಂದ್ರೆ ನಿಮ್ಮ ಮೇಲೆ ಫಾಲ್ಸ್ ಕೇಸ್ಗಳು ಆಲ್ರೆಡಿ ಐದೋ ಆರೋ ಫಾಲ್ಸ್ ಕೇಸ್ ಹಾಕಿದ್ದಾರೆ. ಈಗ ಗಡೀಪಾರ ಅಂತೆ. ಯಾವನ್ ಕೇರ್ ಮಾಡ್ತಾನೆ ಇವ್ರಿಗೆಲ್ಲ? ಅಲ್ಲ, ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದಿರೋ D C P north East, ಅವನ ಮೇಲೆ ಕಂಪ್ಲೇಂಟ್ ಹಾಕಿದ್ದೀನಿ ಈಗ. ಅವನ ಮೇಲೆ ಮುತ್ತುರಾಜು, ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜು. ಅಲ್ರಿ, ಈ ಪೊಲೀಸರು ನಾನ್ ಕೇಳಿದ್ರೆ ಯಾರಪ್ಪ ಲಿಂಕು ಅಂತಂದ್ರೆ ಅವನು ಎಸ್ ಐ ಟಿ ನಲ್ಲಿ ಮಂಜುನಾಥ್ ಇನ್ಸ್ಪೆಕ್ಟರ್ ಡಿವೈಎಸ್ ಪಿ ಅಲ್ವಾ, ಅವ್ರದ್ದು ಇವ್ರದ್ದು ಲಿಂಕ್ ಅಂತೆ. ಸಾವಿರ ಕೋಟಿ ರೂಪಾಯಿ ಡೀಲ್ ಅನ್ನು ಫಿಕ್ಸ್ ಮಾಡ್ಕೊಂಡು ನನ್ನನ್ನ ಬಾಯಿ ಮುಚ್ಚಕ್ಕೆ ಇಲ್ಲ ಅಂತಂದ್ರೆ ನಮ್ಮನ್ನ ಗಡೀಪಾರ್ ಮಾಡೋದಂತೆ. ಏ, ಯಾರೋ ಇವೆಲ್ಲ ಮಾಡಿಸ್ತಾ ಇರೋದು ಅಂದ್ರೆ dkshivakumar ಪೋಸ್ಟ್ ಮಾಡಿಸ್ಕೊಟ್ಟಿದ್ದು ಅಂತ ಹೇಳ್ತಾರೆ. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ dkshivakumar, ಒಬ್ಬ ಡಿ ಸಿ ಪಿ ನಿಮ್ಮ ಹೆಸರು ಹೇಳ್ತಾನೆ. ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ. ನಿ- ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ. ಒಬ್ಬ ಕೊಡಗೇಳಿ ಇನ್ಸ್ಪೆಕ್ಟರ್ ಸಾವಿರ ಕೋಟಿ ರೂಪಾಯಿ ಡೀಲ್, ನಮ್ದು ಗನ್ ರಿಲೀಸ್ ಮಾಡು ಅಂತಂದ್ರೆ ಹತ್ತು ಲಕ್ಷ ಕೇಳ್ತಾನೆ. ನಮ್ಮ ಗನ್ ಮ್ಯಾನ್ ಗನ್ ರಿಲೀಸ್ ಮಾಡಕ್ಕೆ ಹತ್ತು ಲಕ್ಷ. ಹದಿನೈದು ದಿವಸ ಆಗಿದೆ. Seventh A C M judge ಸಾಹೇಬ್ರು ಆದೇಶ ಮಾಡಿ ಹತ್ತು ಲಕ್ಷ ಕೇಳ್ತಾರೆ. ಅಲ್ರಿ, ಒಂದು ಕೆಲಸ ಮಾಡಿ ಒಂದು ಗನ್ ರಿಲೀಸ್ ಆರ್ಡರ್ ಮಾಡಿಕೊಟ್ಟವ್ರೆ ಯಾರೋ ನಮ್ಮ seventh A C M Puttaraju judge ಅವರು. ಹತ್ತು ಲಕ್ಷ ಕೊಟ್ರೆ ಗನ್ ರಿಲೀಸ್ ಮಾಡ್ತೀವಿ ಅಂತಾರೆ. ಯಾವ ಮಟ್ಟಕ್ಕೆ ಕೊಡಗೇಳಿ police ಈ D C P north East, D C P north East direct link ಧರ್ಮಸ್ಥಳಕ್ಕೆ ಒಂದು ಸಾವಿರ ಕೋಟಿ ಡೀಲ್ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದಾನೆ. ಏನ್ ಹೇಳ್ಬೇಕು ನಾವು?
ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. Today we are filing we are filing a complaint ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಡಿ ಪಿ ಆರ್ಗೆ. ಇವ್ರ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ ಅನ್ನ ಸರ್ವಿಸ್ ರೆಕಾರ್ಡ್ ಅಲ್ಲಿ ಮೆನ್ಷನ್ ಮಾಡಕ್ಕೆ we are written a complaint to D P R. ಮುಖ್ಯಮಂತ್ರಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಕರ್ನಾಟಕದ ಡಿಜಿಪಿ ಐಜಿಪಿ ಸಲೀಂ ಅವ್ರಿಗೆ, ಅವ್ರ ಡಿಪಾರ್ಟ್ಮೆಂಟ್ ಅವರು ಬ್ರೋಕರ್ ಕೆಲಸಕ್ಕೆ ಇಳಿದಿದ್ದಾರೆ. ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದಿದ್ದಾನೆ ಒಬ್ಬ D C P north East. ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ರೌಡಿ ಪಟ್ಟಿ ಅಂತ ಅಲ್ರಿ. ಒಬ್ಬ ಅಡ್ವೊಕೇಟ್ ಮೇಲೆ ರೌಡಿ ಪಟ್ಟಿ, ಗಡೀಪಾರು, ಸುಳ್ಳು ಕೇಸು. ಏನು ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿದೀವಾ? ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿಲ್ಲ. ಇಪ್ಪತ್ತೈದು ವರ್ಷದ ಹೋರಾಟದಲ್ಲಿ ಇಂಥ ಕುನ್ನಿ ಮರಿಗಳನ್ನ ಎಷ್ಟು ನಾನು ನಾನ್ ನೋಡಿರ್ಬೋದು, ಇಂಥ ನರಿಗಳನ್ನ ಎಷ್ಟು ನೋಡಿರ್ಬೋದು. ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದ ಒಬ್ಬ I P S officer, so called I P S officer ವೇಷದಲ್ಲಿರೋ ಒಬ್ಬ ಬ್ರೋಕರ್, ಅವನ ಮೇಲೆ ಇವಾಗ ಕಂಪ್ಲೇಂಟ್ ಹಾಕಿದ್ದೀನಿ. ಗನ್ ರಿಲೀಸ್ಗೆ ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ಗೆ ಹತ್ತು ಸಾವಿರ ರೂಪಾಯಿ ಲಂಚ ಕೇಳ್ತಾರೆ. ಬ್ಯಾರಿಕೇಡ್ಸ್ ತೆಗೆದು ಬಿಟ್ಟಿದ್ದ ಅವನು. ನಿನ್ನೆ ಮಧ್ಯಾಹ್ನ ಆ police ಸಬ್ ಇನ್ಸ್ಪೆಕ್ಟರ್ ದುಂಡಪ್ಪ ಬ್ಯಾರಿಕೇಡ್ಗಳನ್ನ ತೆಗೆದುಬಿಟ್ಟು ನಮ್ಮನೆ ಮುಂದೆ ಟ್ರಾಫಿಕ್ ಜಾಸ್ತಿ ಮತ್ತೆ ಡೆಡ್ ಎಂಡ್ ರೋಡ್ ಇದೆ, ಜನ ಬಂದು ಹಾರನ್ ಹೊಡಿತಾರೆ ಅಂತ ಟ್ರಾಫಿಕ್ ಅವರು ಮೂರು ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ ಅನ್ನ ತೆಗೆದುಬಿಟ್ಟು ಒಂದು ಬ್ಯಾರಿಕೇಡ್ಗೆ ಹತ್ತು ಸಾವಿರ ರೂಪಾಯಿ ಲಂಚ ಕೊಡ್ಬೇಕಂತೆ. ತಿಂಗಳಿಗೆ ಮೂವತ್ ಸಾವಿರ ಬ್ಯಾರಿಕೇಡ್ ಇಂದ ಲಂಚ. ಗನ್ ಗನ್ ರಿಲೀಸ್ ಮಾಡಕ್ಕೆ ಹತ್ತು ಲಕ್ಷ ಲಂಚ. ಹದಿನೈದು ದಿವಸ ಆಯ್ತು ಆ ಜಡ್ಜ್ ಅವರು ಆ ಆದೇಶ ಮಾಡಿ ಇದುವರೆಗೂ ನಮ್ಮ ನಮ್ಮ ಗನ್ಮೆನ್ ಗನ್ ರಿಲೀಸ್ ಮಾಡಿಲ್ಲ. ಹತ್ತು ಲಕ್ಷ ಲಂಚ ಕೇಳ್ತಾನೆ. ಆ ಲಕ್ಷ್ಮೀಕಾಂತ್, ದುಂಡಪ್ಪ, ಅನಿಲು ಎಲ್ಲ police ಸಬ್ ಇನ್ಸ್ಪೆಕ್ಟರ್ ಜೊತೆಯಲ್ಲಿ ಆ ಇನ್ಸ್ಪೆಕ್ಟ್ರು. ಯಾವ ಯಾವ ಮಟ್ಟಕ್ಕೆ police ಇಲಾಖೆ ಬಂದು ನಿಂತ್ಕೊಂಡಿದೆ. ಧರ್ಮಸ್ಥಳದ ವಿಚಾರದಲ್ಲಿ ನಾನು ಮಾಧ್ಯಮಕ್ಕೆ ಮಾತಾಡಬಾರ್ದಂತೆ, ಆ ಧರ್ಮಸ್ಥಳ ವಿಚಾರದಲ್ಲಿ ನಾನು ಕಂಪ್ಲೇಂಟ್ಗಳನ್ನ ಬರೀಬಾರ್ದಂತೆ, ಧರ್ಮಸ್ಥಳದ ವಿಚಾರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದಂತೆ. ಮಾತಾಡ ಯಾಕೆ ಮಾತಾಡಬಾರ್ದು ಅಂದ್ರೆ ಸಾವಿರ ಕೋಟಿ ರೂಪಾಯಿ ಡೀಲ್ ಯಾರೋ ಎತ್ಕೊಂಡ್ ಬಂದವ್ರೆ, ನನಗ್ ಬೇಡ ಅಂದೆ. ನನಗ್ ಬೇಡ ಅಂತಂದ್ರೆ ಇವ್ರೇನ್ ಅನ್ಬೇಕು ಈ ಪೊಲೀಸರು, ನಮಗ್ ಬೇಕು, ನೀವು ಮಾತಾಡಬಾರ್ದು. ಯಾವ ಮಟ್ಟಕ್ಕೆ police ಇಲಾಖೆ ಬಂದಿದೆ ಅಂತಂದ್ರೆ ಒಬ್ಬ D C P D K Shivakumar ಹೆಸರು ಹೇಳ್ತಾನೆ. ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಹೆಸರನ್ನ ಆರ್ಡಿನರಿ police ಅವರು ಹೇಳೋ ಮಟ್ಟಕ್ಕೆ ನೀವು ಡೆಪ್ಯೂಟಿ ಸಿಎಂ ಆಗಿದ್ರ ಏನ್ ಹೇಳ್ಬೇಕು ಅಲ್ರಿ? ಧರ್ಮಸ್ಥಳ ಕೇಸಲ್ಲಿ ಒಬ್ಬ ವಕೀಲ ಧ್ವನಿ ಮಾಡ್ತಾರ ನನ್ನ ಮೇಲೆ ಸುಳ್ಳು ಕೇಸ್ ಹಾಕ ಹಾಕದಲ್ದಿರ ಗಡಿ ಪಾರ್ ಮಾಡ್ತೀನಿ, ರೌಡಿ ಪಟ್ಟಿ ಓಪನ್ ಮಾಡ್ತೀನಿ, ನೀನು ಸಾವಿರ ಕೋಟಿ ರೂಪಾಯಿ ಡೀಲ್ ಒಪ್ಕೊಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು, ಕಂಪ್ಲೇಂಟ್ ಕೊಡಬಾರ್ದು, ಫಾಲೋ ಅಪ್ ಮಾಡಬಾರ್ದು, ಧ್ವನಿ ಎತ್ತಬಾರ್ದು. ಈ ಮಟ್ಟಕ್ಕೆ police ಇಲಾಖೆ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಇವ್ರೇನ್ ಲೂಟಿಕೋರ್ರ, police ಯೂನಿಫಾರ್ಮ್ ಅಲ್ಲಿರೋ ಲೂಟಿಕೋರ್ರ? ನಮಗಂತೂ ಗೊತ್ತಾಗ್ತಾ ಇಲ್ಲ.
This is very deceptive, disturbing. ನಾವ್ ಯಾರು ನಾವ್ ಯಾರು ಹಣಕ್ಕೆ ಬಗ್ಗೋರಲ್ಲ. We are not the kind ಏನೋ ಕೋಟಿ, ಅದು ಎಷ್ಟು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಬಂದಾನೆ ಒಬ್ಬ ಡಿ ಸಿ ಪಿ, ಒಬ್ಬ ಇನ್ಸ್ಪೆಕ್ಟರ್ ಮುತ್ತುರಾಜ್, ಆ ಅವನ್ ಶಿಷ್ಯಂದ್ರ ನಾಲ್ಕು ಜನ, ಲಕ್ಷ್ಮೀಕಾಂತ್ ಪಿ ಎಸ್ ಐ, ಲಕ್ಷ್ಮೀಕಾಂತ್ ಏನೋ ಪಿ ಎಸ್ ಐ ದುಂಡಪ್ಪ, ಆ ನೇಗೇಹಳ್ಳಿ ಪಿ ಎಸ್ ಐ ಅನಿಲು. ಏನ್ರಿ ಅಂದ್ರೆ ಸತ್ತೋಗಿರೋರ ಪರವಾಗಿ, ಅನ್ಯಾಯ ಆಗಿರೋರ ಪರವಾಗಿ ಧ್ವನಿ ಒಬ್ಬ ವಕೀಲ ಮಾಡ್ತಾನೆ ಅಂತಂದ್ರೆ ನೀವುಗಳು ಗಡೀಪಾರ್ ಅಂತೀರಾ. ಮಹೇಶ್ ತಿಮರೋಡಿ ತರ ಗಡೀಪಾರ್, ಏ ಆ ಗಡೀಪಾರ್ಗೆ ಸ್ಟೇ ಕೊಟ್ಟವ್ರೆ, ಗಡೀಪಾರ್ಗೆ ಸ್ಟೇ ಕೊಟ್ಟವ್ರೆ. ನೀವು ನೀವು ಏನ್ ಮಾಡಕ್ಕೆ ಆ ಎರಡು ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡೋ ಅಂತ ಇಲಾಖೆನಲ್ಲಿ ಇರೋಂತ ಆ ಗಲೀಜ್ ಪೊಲೀಸರು ಇವರು. ಏನ್ ಹೇಳ್ಬೇಕು ಇವ್ರಿಗೆ? ನನ್ನೇ ನೋಡಿದ್ರೆ ಅವ್ನ್ ಡಿ ಜೆ ಹಳ್ಳಿ ಅವನು ರೇಪ್ ಅಂತೆ, ಬೆಳಗ್ಗೆ ರೇಪು, ಸಾಯಂಕಾಲ ಹನಿ ಟ್ರ್ಯಾಪು. ಯಾವ ಮಟ್ಟಕ್ಕೆ ಐತೆ ಡಿಪಾರ್ಟ್ಮೆಂಟು? ಲಾಡಿ ಬಿಚ್ಚೋ ಮಟ್ಟಕ್ಕೆ ಬಂದವ್ರು ಇವರು. ಲಾಡಿ ಲಾಡಿಗಳು ಬಿಚ್ತಾರೆ. ಯಾರ ಮುಂದೆ ಅವ್ರಿಂದ ಒಬ್ಬ ಇನ್ಸ್ಪೆಕ್ಟರ್ ಲಾಡಿ ಬಿಚ್ಚಿ ಅದನ್ನ ಹನಿ ಟ್ರ್ಯಾಪ್ ಅಂತ ಹೇಳ್ತಾನೆ ಅಂತಂದ್ರೆ ಏನ್ ಹೇಳ್ಬೇಕು? ಅಲ್ಲ, ಧ್ವನಿ ಮಾಡೋರ ವಿರುದ್ಧವಾಗಿ ಸುಳ್ಳು ಕೇಸುಗಳು, ಆ ಗಡಿ ಪಾರುಗಳು, ರೌಡಿ ಪಟ್ಟಿ ಅಲ್ರಿ. ರೌಡಿ ಶೀಟರ್ ಮಾಡ್ಬೇಕಂದ್ರೆ ನಾನು ನಿಮ್ಗೆ ಕರ್ನಾಟಕದಲ್ಲಿ ಎಲ್ಲರಿಗೂ ಕೇಳ, ಕೆ ಆರ್ ಎಸ್ ಪಕ್ಷದವ್ರಿಗೆ ಹೇಳ್ತೀನಿ, ರೌಡಿ ಪಟ್ಟಿ ಮಾಡ್ಬೇಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು, ದೀಕ್ಷಿತ್ ಸಾಹೇಬ್ರು ಹೈಕೋರ್ಟ್ ಆಫ್ ಕರ್ನಾಟಕ ಆದೇಶ ಇದೆ, ಗೈಡ್ ಲೈನ್ಸ್ ಮಾಡಿದ್ದಾರೆ. ಇವರು ಸೀಕ್ರೆಟ್ ಆಗಿ ನಾವು ರೌಡಿ ಪಟ್ಟಿ ಓಪನ್ ಮಾಡ್ತೀವಿ, ನಿನ್ ಮೇಲೆ ಸುಳ್ಳು ಕೇಸ್ ಹಾಕ್ತೀವಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ? karnatakapolice ಎಲ್ಲಿಗೆ ಬಂದ್ ನಿಂತಿದೆ? ಧರ್ಮಸ್ಥಳ ಕೇಸಲ್ಲಿ ಪೊಲೀಸರು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದವ್ರೆ. ನಾನು ಅದನ್ನ ಒಪ್ಕೊಂಡಿಲ್ಲ ಅಂದಿದ್ದಕ್ಕೆ ನನ್ನ ಮೇಲೆ ಅದಕ್ಕೆ dkshivakumar ಸಪೋರ್ಟ್ ಅಂತ ಪೊಲೀಸರು ಹೇಳ್ತಾರೆ. dkshivakumar ಪಾತ್ರ ಏನ್ ನಡೀತಾ ಇದೆ, ಏನಾಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದನ್ನೆಲ್ಲ ನೋಡ್ಕೊಂಡು ಹೆಂಗಿದ್ದಾರೆ? Mister Rahul Gandhiji, under Congress Karnataka state is under sale. ಏನ್ ಹೇಳ್ಬೇಕು ನಮ್ಗಂತೂ ನಮ್ಗಂತೂ ಗೊತ್ತಾಗಲ್ಲಪ್ಪ. ಅದಕ್ಕೆ ಕರ್ನಾಟಕ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಅನ್ನ ಹಾಕಿ ಇಲ್ಲಿಗೆ ಬಂದಿದ್ದೀನಿ, ನಿಮಗ್ ತಿಳಿಸ್ತಾ ಇದ್ದೀನಿ. ನಮ್ಮನೆ ಬ್ಯಾರಿಕೇಡ್ ಅನ್ನ ತೆಗಿದಿರಕ್ಕೆ ಹತ್ತು ಸಾವಿರ ಲಂಚ ಕೇಳ್ತಾನೆ. ನಮ್ಮ ಗನ್ ಮೆನ್ ಗನ್ ರಿಲೀಸ್ ಮಾಡಕ್ಕೆ ಆ ಇವನು ಯಾರೋ ಮುತ್ತುರಾಜ್ ಇನ್ಸ್ಪೆಕ್ಟರ್ ಹತ್ತು ಲಕ್ಷ ಕೇಳ್ತಾನೆ. ನನ್ ಮೇಲೆ ಎಫ್ ಐ ಆರ್ ಮಾಡಿ ಮಾಡಬಾರ್ದು ಅಂತಂದ್ರೆ ತಿಂಗಳು ತಿಂಗಳು ಹತ್ತು ಲಕ್ಷ ಕೊಡ್ಬೇಕಂತೆ. ಧರ್ಮಸ್ಥಳದ ಸಾವಿರ ಕೋಟಿ ರೂಪಾಯಿ ಡೀಲ್ ಒಪ್ಕೊಬೇಕಂತೆ. ಯಾವ ಮಟ್ಟಕ್ಕೆ ಬಂದಿದೆ? ಪೊಲೀಸವರು ಲಾ ಅಂಡ್ ಆರ್ಡರ್ ನ ಮೇಂಟೈನ್ ಮಾಡ್ರು ಅಂದ್ರೆ ಇಲ್ಲ ಗುರು, ನಾವು ಡೀಲರ್ಗಳು ಬ್ರೋಕರ್ಗಳ ಲೆವೆಲ್ ಬಂದು ನಿಂತಿದೆ karnatakapolice. ಕರ್ನಾಟಕ ಪೊಲೀಸ್ಗೆ ಒಬ್ಬ D G P I G P ಇದಾರೆ, ಅದಕ್ಕೊಬ್ಬ ಹೋಮ್ ಮಿನಿಸ್ಟರ್ ಇದಾರೆ.
ಯಾವ ಮಟ್ಟಕ್ಕೆ ಒಂದು ಕೆಲಸ ಮಾಡ್ರೋ, ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ಬಿಡ್ರಿ, ಬಿಚ್ಚಾಕ್ಬಿಡ್ರಿ ಬೆಸ್ಟು. ಏನಕ್ಕೆ ಆ ಕಾಕಿ ಯೂನಿಫಾರ್ಮು? ಏನಕ್ಕೆ ಈ ವ್ಯವಸ್ಥೆ? ಕಳ್ಳನ್ನ ಕಳ್ಳನ್ ಕದ್ದಿರೋ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡೋದಾದ್ರೆ ಏನಕ್ಕೆ ಬೇಕಾ ಯೂನಿಫಾರ್ಮು? ಆ ಯೂನಿಫಾರ್ಮ್ ಹಾಕೊಂಡು ಕಳ್ತನ, ದರೋಡೆ, ಡ್ರಗ್ಸ್ ಮಾರೋದು, ಇನ್ನ ಏನೇನ್ ಮಾಡ್ತೀರಾ? ನಿನ್ನೆ ನೋಡಿದ್ರೆ ಅವನು ಡಿಜೆ ಹಳ್ಳಿ ಅವನು ಲಾಡಿ ಬಿಚ್ಚಿ ಮಜಾ ಮಾಡಿ ಇವಾಗ ಹೇಳ್ತಾನೆ ಹನಿ ಟ್ರ್ಯಾಪು ಅಂತ. ನಿನಗ್ ಲಾಡಿ ಬಿಚ್ಚಕ್ ಯಾವನ್ ಹೇಳಿದ್ದು? ಯಾರ ಲಾಡಿ ಬಿಚ್ಚಕ್ ಹೇಳಿದ್ದು ನಿನ್ಗೆ? ಲೇ ಡಿಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ, ಯಾರು ಹೇಳಿದ್ರು ನಿನಗೆ ಲಾಡಿ ಬಿಚ್ಚಕ್ಕೆ? ಲಾಡಿ ಬಿಚ್ಚೋ ಅಂತವ್ರು, ಡ್ರಗ್ಸ್ ಮಾರೋ ಅಂತವ್ರು, ಆ ಕದ್ದಿರ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡ್ಕೊಡೋಂತವ್ರು, ಕುಡಿದು ಬಿಟ್ಟು ಮೈಸೂರಲ್ಲಿ ಕ್ಲಬ್ಗಳ ಗಲಾಟೆ ಮಾಡುವಂತ ಇನ್ಸ್ಪೆಕ್ಟರ್ಗಳು ಯಾವ ಮಟ್ಟಕ್ಕೆ ಬಂದಿದೆ karnatakapolice ಇಲಾಖೆ. ಹರಾಜ್ ಹಾಕ್ಬಿಟ್ರಲ್ಲ ಎಲ್ಲ ಕೂತ್ಕೊಂಡು. ಆ ಆ police ಯೂನಿಫಾರ್ಮು, ಆ police ಡಿಪಾರ್ಟ್ಮೆಂಟು ಯಾವುದರ ಮಾನ ಮರ್ಯಾದೆ ಏನು ಉಳಿಸಿಲ್ಲ. ನಾನೇನ ಸಿ ಎಂ ಆಗ್ಲಿ, ನಿಮಗ್ ಗಾನ ನಿಮಗ್ ಗಾನ ನಾನು ಕಾನೂನು ರೀತಿ ಕ್ರಮ ತೆಗ್ದಿಲ್ಲ, ನಾನ್ ಜಗದೀಶೇ ಅಲ್ಲ, ನಾನ್ ಜಗದೀಶೇ ಅಲ್ಲ. ಯಾವ ಮಟ್ಟಕ್ಕೆ ಬಂದಿದೆ ನೋಡ್ರಿ. ಧರ್ಮಸ್ಥಳದ ವಿಚಾರದಲ್ಲಿ ಪೊಲೀಸರು ಬ್ರೋಕರ್ಗಳ ತರ ಡೀಲ್ ಎತ್ಕೊಂಬರೋ ಮಟ್ಟಕ್ಕೆ ಬಂದ. ನಾನು ಕಂಪ್ಲೇಂಟ್ ಹಾಕಿ ಬಂದಿದ್ದೀನಿ ಈಗ ನಾಲ್ಕು ಕಂಪ್ಲೇಂಟು. ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ತೆಗಿ ಅಂತ dkshivakumar ಹೇಳೋರಂತೆ. ಅಲ್ಲ dkshivakumar, ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿರೋದು ನನ್ನ ಶೋಕಿಗಲ್ಲ, ಅಲ್ಲಿ ರೋಡು ಡೆಡ್ ಎಂಡ್ ಇದೆ, ಆಕ್ಸಿಡೆಂಟ್ ಆಗುತ್ತೆ ಅಂತ ಬ್ಯಾರಿಕೇಡ್ ಹಾಕಿದ್ದಾರೆ. ನನ್ಗೇನು ಬ್ಯಾರಿಕೇಡ್ ತೆಗೆದು ತೆಗೆದು ಬಿಡ್ರಿ, ನಾನ್ ಲಂಚ ಕೊಡಲ್ಲ. ಒಬ್ಬ ಇನ್ಸ್ಪೆಕ್ಟರ್, ಕೊಡಗಳಿ ಇನ್ಸ್ಪೆಕ್ಟರ್, ಅವ್ನ ಶಿಷ್ಯಂದ್ರ ಕೈಯಲ್ಲಿ, ಅವ್ನ್ ಯಾರೋ ದುಂಡಪ್ಪ ಅಂತೆ, ಒಂದು ಬ್ಯಾರಿಕೇಡ್ ಹತ್ತು ಸಾವಿರ ಲಂಚ ಎಲ್ಲಿಂದ ತರದ್ ನಾವು? ಆಮೇಲೆ ನನ್ನ ಹತ್ರ ದುಡ್ಡಿದೆ, ನಾನು ಕೊಡಲ್ಲ, ಯಾಕೆ ಕೊಡ್ಬೇಕು? ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರೆ ಕೊಡಗೇಳಿ ಪೊಲೀಸರು ಮೂವತ್ ಸಾವಿರ ರೂಪಾಯಿ ಲಂಚ ಕೇಳ್ತಾರೆ. ಯಾವ ಮಟ್ಟಕ್ಕೆ police ಇಲಾಖೆ ಬಂದ್ ನಿಂತ್ಕೊಂಡಿದೆ? ಅವನು ಡಿಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಲಾಡಿ ಬಿಚ್ಚಿ ಅಲ್ಲ ಲಾಡಿ ಬಿಚ್ಚಿ ಮಜಾ ಮಾಡಿ ಮರ್ಯಾದೆ ಕಳ್ಕೊಂಡು ಈಗ ಹೇಳ್ತಾನೆ ಹನಿ ಟ್ರ್ಯಾಪು. ಅವ್ರು ಹನಿ ಟ್ರ್ಯಾಪ್ ಮಾಡಿದ್ರೆ ಇವ್ನ ಏನಕ್ಕೆ ಲಾಡಿ ಬಿಚ್ಚದ? ಲಾಡಿ ಬಿಚ್ಚೋ ಲಾಡಿ ಬಿಚ್ಚೋ ಮಟ್ಟಕ್ಕೆ ಅಲ್ಲ, ಚಡ್ಡಿದು ಲಾಡಿ ಬಿಚ್ಚೋ ಮಟ್ಟಕ್ಕೆ ಇವ್ರು ಬಂದವ್ರೆ ಅಂತಂದ್ರೆ ಯಾವ ಮಟ್ಟಕ್ಕೆ police ಇಲಾಖೆ ಕೆಳಗ್ ಬಿದ್ದೋಗಿದೆ, ಅದರ ಘನತೆ ಗೌರವ ಕೆಳಗ್ ಬಿದ್ದೋಗಿದೆ. ಒಬ್ಬ ಡ್ರಗ್ಸ್ ಮಾಡ್ತಾನೆ, ಇನ್ನೊಬ್ಬ ಕದ್ದಿರೋ ಚಿನ್ನದಲ್ಲಿ ಒಡವೆ ಮಾಡಿಸ್ಕೊಂತಾನೆ, ಇನ್ನೊಬ್ಬ ಲಾಡಿ ಬಿಚ್ಚಿ ಹನಿ ಟ್ರಾಪ್ ಅಂತಾನೆ, ಇನ್ನೊಬ್ಬ ಮೈಸೂರಲ್ಲಿ ಡ್ಯಾನ್ಸ್ ಮಾಡಿ ಸಸ್ಪೆಂಡ್ ಆಗ್ತಾನೆ. ಏನ್ ಹೇಳ್ಬೇಕು ಏನ್ ಹೇಳ್ಬೇಕು ಖಂಡಿತ ಗೊತ್ತಿಲ್ಲ ಗುರು, ನಮ್ಗಂತೂ ಗೊತ್ತಿಲ್ಲ. ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡು ಬಾಯಿ ಮುಚ್ಕೊಬೇಕಂತೆ ನಾನು, ನನಗೆ ದುಡ್ಡು ಬೇಡ ಅಂತ. ಏನಕ್ಕೆ ನಿನಗೆ ಯಾಕೆ ಬೇಕು ಅಂತಂದ್ರೆ ಅವ್ರಿಗೆಲ್ಲ ಬೇಕಂತೆ ದುಡ್ಡು. ಈ ಮಟ್ಟಕ್ಕೆ karnatakapolice ಅವ್ರು ಬಂದವ್ರೆ. ಇದನ್ನ ನಿಮ್ ಬಳಿ ಹೇಳಿ ಕಾನೂನು ರೀತಿನಲ್ಲಿ ಕಂಪ್ಲೇಂಟ್ ಹಾಕಿ ಆ ಆ D C P north East ಮೇಲೆ ಕ್ರಮ ಜರುಗಿಸಕ್ಕೆ ಸಿಬಿಐ ಬರ್ದಾಕಿದೀನಿ. ಸಿಬಿಐ, ಇಡಿ ನಾನ್ ಬಿಡಲ್ಲ.